ಹಲೋ ಗೆಳೆಯರೆ, punarviedusanskarಗೆ ಸ್ವಾಗತ ಸುಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಸಾವು ಹೇಗೆ, ಎಲ್ಲಿ, ಯಾರಿಗೆ ಸಂಭವಿಸುತ್ತದೆಯೋ ಎಂಬುದನ್ನು ತಿಳಿಯೋದು ತುಂಬಾ ಕಷ್ಟ. ಆಗ ತಾನೇ ಹುಟ್ಟಿದ ಮಕ್ಕಳಿಂದ ಹಿಡಿದು ವಯಸ್ಸಾದ ವೃದ್ಧರವರೆಗೂ ಸಾವು ಎಂಬುದು ಹೇಳಿ ಕೇಳಿ ಬರೋದಿಲ್ಲ. ಯಾವುದೇ ರೋಗವಿಲ್ಲದೆ ಆರೋಗ್ಯವಂತ ವ್ಯಕ್ತಿಯು ಕೂಡ ಮಲಗಿರುವಾಗಲೇ ಸಾವನ್ನಪ್ತಾನೆ. ಟೀನೇಜಿಂದ ಹಿಡಿದು ಓಲ್ಡ್ ಏಜ್ವರೆಗೂ ಕೂಡ ಕಾಡುವಂತಹ ಸಮಸ್ಯೆ ಇದಾಗಿದೆ. ಕೇವಲ 3-4 ನಿಮಿಷಗಳ ಜಾಗ್ರತೆ ವಹಿಸಿದ್ರೆ ಆಗುವಂತಹ ಅನಾಹುತವನ್ನು ಹೇಗೆ ತಪ್ಪಿಸಬಹುದು ಎಂಬ ಮಾಹಿತಿಯನ್ನ ಈಗ ತಿಳಿದುಕೊಳ್ಳೋಣ ಬನ್ನಿ ಗೆಳೆಯರೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ನೀವೇನಾದರೂ ಕೂಡ ಮೊದಲಿಗರಾಗಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ರೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಒತ್ತಿ ಆಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ನೀವು ಕೇಳಿರ್ಬಹುದು, ರಾತ್ರಿ 1 ಗಂಟೆ ನನ್ನ ಜೊತೆ ಮಾತನಾಡಿದಂತಹ ವ್ಯಕ್ತಿ ಬೆಳಿಗ್ಗೆ ಏಳುವಷ್ಟರಲ್ಲಿ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಸುದ್ದಿ ನಂಬೋದಿಕ್ಕೆ ಅಸಾಧ್ಯ. ಆದರೂ ಕೂಡ ಇದು ಸತ್ಯ. ಹಾಗಾದ್ರೆ ರಾತ್ರಿ ತಕ್ಷಣಕ್ಕೆ ಉಂಟಾಗುವಂತಹ ಈ ಮೃತ್ಯುವಿನಿಂದ ಪಾರಾಗಬಹುದೇ? ಹೌದು ಗೆಳೆಯರೆ, ವೈದ್ಯರು ಕೂಡ ಕೆಲವೊಂದು ಸಲಹೆಗಳನ್ನ ಕೊಟ್ಟಿರ್ತಾರೆ. ನಿದ್ರಿಸುತ್ತಿರುವಾಗ ರಾತ್ರಿಯ ಸಮಯದಲ್ಲಿ ಟಾಯ್ಲೆಟ್ಗೆ ಹೋಗಲು ಒಬ್ಬ ವ್ಯಕ್ತಿಯು 3-4 ನಿಮಿಷ ಜಾಗ್ರತೆಯನ್ನ ವಹಿಸಿದ್ರೆ ಈ ಸಾವನ್ನ ತಡೆಯಬಹುದು. ಸಾಮಾನ್ಯವಾಗಿ ರಾತ್ರಿ ಹೊತ್ತು ಟಾಯ್ಲೆಟ್ಗೋ ಅಥವಾ ಬಾತ್ರೂಮ್ಗೋ ಹೋಗೋದಕ್ಕೆ ಅವಸರದಿಂದ ಎದ್ದೇಳ್ತೇವೆ. ಹೆಚ್ಚಿನ ಸಮಯ ಕೆಲವರಿಗೆ ಮಲಗಿ ನಿದ್ರಿಸುತ್ತಿರುವ ಸಂದರ್ಭದಲ್ಲಿ ತಕ್ಷಣ ಎದ್ದು ನಿಲ್ಲುವಾಗ ಮೆದುಳಿಗೆ ರಕ್ತ ಸಂಚಾರ ಸಮರ್ಪಕವಾಗಿ ನಡೀತಾ ಇರೋದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ ಗೆಳೆಯರೆ, ಮಧ್ಯರಾತ್ರಿಯಲ್ಲಿ ಮೂತ್ರ ವಿಸರ್ಜನೆಗೆ ಎದ್ದು ಹೋಗುವಾಗ ಎದೆ ಬಡಿತ ತಕ್ಷಣ ಅದರ ತಾಳ ತಪ್ಪು ಹೋಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಅಷ್ಟೇ ಅಲ್ಲದೆ ಮೆದುಳಿಗೆ ರಕ್ತ ಸಂಚಾರ ಇಲ್ಲದೆ ತಲೆ ಸುತ್ತುವಂತಾಗಿ ರಕ್ತ ಸಂಚಾರದ ಕೊರತೆಯಿಂದ ಹೃದಯಾಘಾತವಾಗುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ಆದ್ದರಿಂದ 3-4 ನಿಮಿಷಗಳ ಕಾಲ ಜಾಗ್ರತೆಯನ್ನು ವಹಿಸಿದ್ರೆ ಇದನ್ನು ತಪ್ಪಿಸಬಹುದು. ಆ 3-4 ನಿಮಿಷಗಳ ಕಾಲ ನಾವು ಹೇಳುವ ಅಂಶಗಳನ್ನು ಪಾಲಿಸಿದ್ರೆ ರಾತ್ರಿ ಸಮಯದಲ್ಲಿ ಆಗುವಂತಹ ಅನಾಹುತವನ್ನು ತಪ್ಪಿಸಬಹುದು. ಮೊದಲನೇದಾಗಿ, ನೀವು ನಿದ್ದೆಯಿಂದ ತಕ್ಷಣ ಎದ್ದೇಳುವಂತಹ ಸಂದರ್ಭದಲ್ಲಿ ಮೊದಲ 1.5 ನಿಮಿಷ ಎಚ್ಚರ ಆದರೂ ಕೂಡ ಹಾಸಿಗೆಯಲ್ಲಿ ಹಾಗೆಯೇ ಮಲಗಿಕೊಂಡು ಬಿಡಿ. ಇನ್ನು ಎರಡನೆಯದಾಗಿ 2 ನಿಮಿಷ ಹಾಸಿಗೆಯ ಮೇಲೆ ನಿಧಾನವಾಗಿ ಎದ್ದು ಕುಳಿತುಕೊಳ್ಳಿ. ಮೂರನೆಯದಾಗಿ, ನಿಮ್ಮ ಕಾಲುಗಳನ್ನು ಮಂಚದಿಂದ ಕೆಳಗೆ ಅಥವಾ ಚಾಪೆಯಲ್ಲಿಯೇ ಚಾಚಿ ಅರ್ಧ ನಿಮಿಷ ಕುಳಿತುಕೊಳ್ಳಿ. ಈ 3 ನಿಮಿಷ ಕಳೆದ ಬಳಿಕ ತಲೆ ಸುತ್ತುವಂತಹ ಸಾಧ್ಯತೆ ಕೂಡ ಇರೋದಿಲ್ಲ, ಹೃದಯಾಘಾತವೂ ಕೂಡ ಉಂಟಾಗೋದಿಲ್ಲ. ಗೆಳೆಯರೆ, ಈ ಒಂದು ಮಾಹಿತಿಯನ್ನು ನಿಮ್ಮ ಎಲ್ಲ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.